ಚಿಕನ್ ಅಂದ ತಕ್ಷಣ ನಾನ್ ವೆಜ್ ಪ್ರಿಯರಿಗೆ ಬಾಯಲ್ಲಿ ನೀರು ಬರುತ್ತೆ. Wow, kebab, chilli chicken, chicken 65, chicken Manchurian, chicken shawarma, ಈ ಹೆಸರುಗಳನ್ನು ಕೇಳ್ತಾ ಇದ್ರೆ ಬಾಯಲ್ಲಿ ನೀರು ಬರುತ್ತೆ, ಹೊಟ್ಟೆ ಹಸಿಯೋಕೆ ಶುರುವಾಗುತ್ತೆ. ಆದರೆ ಎಚ್ಚರ, ಎಸ್, ಚಿಕನ್ ತಿನ್ನೋದಕ್ಕಿಂತ ಮುಂಚೆ ಎಚ್ಚರ ಅಂತಹ ಒಂದು ಆಘಾತಕಾರಿ ಸುದ್ದಿಯನ್ನ ನ್ಯಾಷನಲ್ ನ್ಯೂಟ್ರಿಷನ್ ವಿಜ್ಞಾನಿಗಳು ಹೊರಹಾಕಿದ್ದಾರೆ. ಯಾವ ಸುದ್ದಿಯನ್ನ ಅವರು ಬಹಿರಂಗಪಡಿಸಿದ್ದಾರೆ, ಆ ಸುದ್ದಿಯಲ್ಲಿ ಏನಿದೆ ಅನ್ನೋದನ್ನ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಕೂಡ ಮರಿಬೇಡಿ. ಕಾರ್ತಿಕ ಮಾಸ ಮುಗೀತು, ಭರ್ಜರಿಯಾಗಿ ಚಿಕನ್ ಮಟನ್ ತಿನ್ನೋಣ ಅಂತ ಪ್ಲಾನ್ ಹಾಕೊಂಡವರಿಗೆ ಇದೀಗ ಶಾಕಿಂಗ್ ನ್ಯೂಸ್ ಹೊರಬಿದ್ದಿದೆ. ನಾನ್ ವೆಜ್ ಪ್ರಿಯರು ಸಾಮಾನ್ಯವಾಗಿ ವೀಕೆಂಡ್ ಬಂದ್ರೆ ಸಾಕು ಚಿಕನ್ ಮಟನ್ ತಿನ್ನೋದನ್ನ ಮಿಸ್ ಮಾಡೋದೇ ಇಲ್ಲ. ಆದರೆ ಅನೇಕರಿಗೆ ಈ ಒಂದು ವಿಚಾರ ಗೊತ್ತಿಲ್ಲ. ಅದೇನಂದ್ರೆ ಬಾಯ್ಲರ್ ಕೋಳಿಗಳು ಬಲು ಡೇಂಜರಸ್. ಮಟನ್ ಬೆಲೆ ಹೆಚ್ಚು ಅಂತ ಜನ ಚಿಕನ್ ಶಾಪ್ ಮುಂದೆ ಕ್ಯೂ ನಿಲ್ತಾರೆ. ಕಡಿಮೆ ಬೆಲೆಗೆ ಸಿಗೋ ಬಾಯ್ಲರ್ ಕೋಳಿ ತಂದು ಬಗೆ ಬಗೆಯ ವೆರೈಟಿ ಅಡುಗೆ ಮಾಡಿ ತಿಂತಾರೆ. ಆದರೆ ಬಾಯ್ಲರ್ ಕೋಳಿ ಮಾಂಸವನ್ನು ತಿನ್ನುವುದು ಬಲು ಅಪಾಯಕಾರಿ ಅಂತ ವರದಿಯೊಂದು ತಿಳಿಸಿದೆ. ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ನ್ಯೂಟ್ರಿಷನ್ನ ವಿಜ್ಞಾನಿಗಳು ಈ ರಿಪೋರ್ಟ್ ಅನ್ನು ಕೂಡ ನೀಡಿದ್ದಾರೆ. ಕೋಳಿ ಮಾಂಸದಲ್ಲಿ ಅಪಾಯಕಾರಿ ಬ್ಯಾಕ್ಟೀರಿಯಾ. ತೆಲಂಗಾಣ ರಾಜ್ಯ ಮತ್ತು ಕೇರಳದಲ್ಲಿ ಲಭ್ಯವಿರುವ ಕೋಳಿ ಮಾಂಸದಲ್ಲಿ ಅಪಾಯಕಾರಿ ಬ್ಯಾಕ್ಟೀರಿಯಾಗಳು ಬೆಳೆಯುತ್ತಿವೆ ಎಂದು ಎನ್ಐಎನ್ ವಿಜ್ಞಾನಿಗಳು ಕಂಡುಹಿಡಿದಿದ್ದಾರೆ. ಕೋಳಿಗಳಿಗೆ ಅಗತ್ಯವಿರಲಿ ಇಲ್ಲದಿರಲಿ ಆಂಟಿಬಯೋಟಿಕ್ಗಳನ್ನು ಹೆಚ್ಚಾಗಿ ನೀಡಿದಾಗ ಕೋಳಿ ಫಾರ್ಮ್ಗಳಲ್ಲಿ ಆಂಟಿಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಬೆಳೆಯುತ್ತಿದೆ ಎಂದು ಸಂಶೋಧಕರು ತಿಳಿಸಿದ್ದಾರೆ. ಸಂಶೋಧನೆಯಲ್ಲಿ ಬಯಲಾಯಿತು ಶಾಕಿಂಗ್ ಸುದ್ದಿ. ಸರಿಯಾಗಿ ಬೇಯಿಸದ ಇಂತಹ ಮಾಂಸವನ್ನು ತಿನ್ನೋದ್ರಿಂದ ಮಾನವರಲ್ಲಿ ಎಎಂಆರ್ ಜೀನ್ ಬೆಳವಣಿಗೆಯಾಗುವಂತ ಅಪಾಯವಿದೆ ಎಂದು ಈ ಸಂಶೋಧನೆಯು ತೀರ್ಮಾನ. ಸಂಶೋಧನೆಯ ಭಾಗವಾಗಿ ಕೆಲವು ಕೋಳಿ ಫಾರ್ಮ್ಗಳಿಂದ 100 ಮಾದರಿಗಳನ್ನು ಸ್ವೀಕರಿಸಿ ಅವುಗಳಿಂದ ಡಿಎನ್ಎ ಪ್ರತ್ಯೇಕಿಸಿ ಸಂಶೋಧನೆ ನಡೆಸಿದಾಗ ಆಘಾತಕಾರಿ ವಿಷಯಗಳು ಹೊರಬಂದಿದೆ. ಚರ್ಮರೋಗಕ್ಕೆ ಕಾರಣವಾಗುವ ಕೋಳಿ ಮಾಂಸ. ಫಾರಂ ಕೋಳಿಗಳಲ್ಲಿ ಚರ್ಮರೋಗಕ್ಕೆ ಕಾರಣವಾಗುವ ಸ್ಟೆಫಿಲೋಕಸ್ ಔರಿಸ್ ಜೊತೆಗೆ ಕ್ಲೋಸ್ಟ್ರಿಡಿಯಂ ಪರ್ಫ್ರಿಂಜೆನ್ಸ್, ಕ್ಲೆಬ್ಸಿಯೆಲ್ಲಾ ಎಂಟೆರೋಕೊಕಸ್ ಫೆಕಾಲಿಸ್ ಮತ್ತು ಚರ್ಮ ರೋಗಗಳಿಗೆ ಕಾರಣವಾಗುವ ಸ್ಟೆಫಿಲೋಕೋಕಸ್ ಔರೆಸ್ನಂತಹ ಹಾನಿಕಾರಕ ಬ್ಯಾಕ್ಟೀರಿಯಾ ಇರುವುದು ವಿಜ್ಞಾನಿಗಳು ಪತ್ತೆ ಹಚ್ಚಿದ್ದಾರೆ. ಇವೆಲ್ಲ ಬ್ಯಾಕ್ಟೀರಿಯಾಗಳು ನಮ್ಮ ದೇಹದಲ್ಲಿ ಆಂಟಿಬಯೋಟಿಕ್ ಚಿಕಿತ್ಸೆಗೆ ಸವಾಲಾಗಿದೆ ಎಂದು ಎನ್ಐಎನ್ ಡ್ರಗ್ ಸೇಫ್ಟಿ ವಿಭಾಗದ ವಿಜ್ಞಾನಿಗಳು ತಿಳಿಸಿದ್ದಾರೆ.
ದೇಹ ಸೇರುತ್ತೆ ಬ್ಯಾಕ್ಟೀರಿಯಾಗಳು. ಇಂಥ ಕೋಳಿಯನ್ನು ಹೆಚ್ಚಿನ ತಾಪಮಾನದಲ್ಲಿ ಬೇಯಿಸುವುದರಿಂದ 95%ರಷ್ಟು ಬ್ಯಾಕ್ಟೀರಿಯಾಗಳು ನಾಶವಾಗುತ್ತೆ ಎಂದು ಹೇಳಲಾಗುತ್ತದೆ. ಉಳಿದವು ನಮ್ಮ ದೇಹಕ್ಕೆ ಹೋಗುವ ಸಾಧ್ಯತೆ ಇದೆ ಎಂದು ಕೂಡ ವರದಿಯಲ್ಲಿ ತಿಳಿಸಿದೆ. ಸೂಕ್ತ ಕ್ರಮದ ಅಗತ್ಯವಿದೆ ಎಂದು ಹೇಳಿದಂಥ ವಿಜ್ಞಾನಿಗಳು. ಭಾರತೀಯ ವಿಜ್ಞಾನಿಗಳು ಕೇರಳ, ತೆಲಂಗಾಣ ಕೋಳಿಗಳಲ್ಲಿ ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಜೀನ್ ಪ್ರೊಫೈಲ್ಗಳನ್ನು ಕಂಡುಹಿಡಿದಿದ್ದಾರೆ. ಇದರಿಂದ ನಿಮೋನಿಯಾ ಅಥವಾ ಫುಡ್ ಪಾಯ್ಸನ್ ಅಂತ ತ್ರಾಸದಾಯಕ ಕಾಯಿಲೆಗಳು ಬರಲಿದ್ದು, ನಂತರ ಚಿಕಿತ್ಸೆಗೆ ಸವಾಲಾಗಿ ಪರಿಣಮಿಸಲಿದೆ ಕೂಡ ಅಂತ ಹೇಳಿದರು. ಆಂಟಿ ಮೈಕ್ರೋಬಿಯಲ್ ರೆಸಿಸ್ಟೆನ್ಸ್ ಹರಡುವುದನ್ನು ತಡೆಯಲು ಕ್ರಮದ ಅಗತ್ಯವಿದೆ. ಸರ್ಕಾರವು ಜನರ ಆರೋಗ್ಯಕ್ಕಾಗಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಅವರು ಹೇಳಿದರು. ರಾಜ್ಯದಲ್ಲೂ ಆಗಬೇಕಿದೆ ಅಲರ್ಟ್. ಕೇರಳ ಮತ್ತು ತೆಲಂಗಾಣ ಕರ್ನಾಟಕದ ಪಕ್ಕದ ರಾಜ್ಯಗಳಾಗಿದ್ದು, ರಾಜ್ಯದಲ್ಲೂ ಕೋಳಿಗಳ ಆಮದು ರಫ್ತು ನಡೆಯುತ್ತಿದೆ. ಹೀಗಾಗಿ ರಾಜ್ಯದಲ್ಲಿ ಜನರು ಬಾಯ್ಲರ್ ಕೋಳಿ ಮಾಂಸ ತಂದು ಅಡಿಗೆ ಮಾಡಿ ತಿನ್ನುವುದಕ್ಕಿಂತ ಮುಂಚೆ ಎಚ್ಚರ ವಹಿಸಿ ಅಂತ ಈ ಒಂದು ವರದಿ ಹೇಳಿದೆ.